ನಮಸ್ಕಾರ ರೀ ಅಪ್ಪ ಎಲ್ಲರಿಗೂ, ಹ್ಯಾಂಗೆ ಅದೀರಿ? ನಾ ಅಂತೂ ಮಸ್ತ್ ಅದೇ ನೋಡ್ರಿ, ನೀವೆಲ್ಲ ಮಸ್ತ್ ಅದಿರಂತ ಭಾವಿಸ್ತಾ. ಇದು ಯಾವ ಪ್ಲೇಸ್ ಅಂತ ಗೊತ್ತಾಯ್ತು ರೀ? ಹೌದ್ರಿ, ಇದು ಸಿಗಂದೂರು. ಸೊ ಇವತ್ತು ಚೌಡೇಶ್ವರಿ ತಾಯಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದು ನೋಡ್ರಿ, ಬ್ರಿಡ್ಜ್ ಕಟ್ತಾ ಇದ್ದಾರ. ಸೊ ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗ್ಬೇಕಂದ್ರೆ ಲಾಂಚ್ ಒಳಗೆ ಹೋಗಬೇಕು. ದೊಡ್ಡ ದೊಡ್ಡ ಬಸ್ಗಳಾಗಿರ್ಬೋದು, ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ಜನರನ್ನೆಲ್ಲ ತುಂಬಿಕೊಂಡು ಅದ್ರೊಳಗಡೆ ಕರ್ಕೊಂಡು ಹೋಗಿ ಆ ದಡಕ್ಕೆ ಬಿಡ್ತಾರೆ ರೀ. ನೋಡ್ರಿ, ಈ ಥರ ಅವಕಾಶಗಳು ಎಲ್ಲಿ ಸಿಗ್ತಾವ ನಮ್ಗೆ? ಸುತ್ತಲೂ ನದಿ ಇದೆ, ಕಾಡಿದೆ, ಮಧ್ಯದಲ್ಲಿ ನಾವು ದಾಟ್ಕೊಂಡು ಹೋಗ್ಬೇಕು. ಆಮೇಲೆ ಈ ಥರ ಪ್ರಕೃತಿಯೊಳಗೆ ದೇವಸ್ಥಾನಗಳು ಸಿಗುವಂಥದ್ದು ಭಾಳ ಇದು. ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ಬೇಕಂದ್ರೆ ನೀವು ಸಹ ಬಂದು ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿರಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬ್ರಿಡ್ಜ್ ತಯಾರಾಗಬಹುದು. ಆಮೇಲೆ ಈ ಥರ ಲಾಂಚ್ ಒಳಗೆ ಅವಕಾಶಗಳು ಭಾಳ ಕಡಿಮೆ ಇರ್ತೈತೆ ರೀ ಹೋಗೋದು. ನೋಡಿರಿ, ಆ ದಡದಿಂದ ನಾವು ಈ ದಡದ ಬರಲಿ ಬರ್ಬೇಕಂದ್ರೆ ಒಂದು ಹತ್ತು ನಿಮಿಷ ಬೇಕಾಕೈತಿ. ಅದು ನದಿಯೊಳಗೆ ಹೋಗೋದ ಒಂಥರ ಏನೋ ಖುಷಿ ರೀ. ಯಾಕಂದ್ರೆ ನಮ್ಮ ಕಡೆ ಈ ಥರ ಎಲ್ಲ ಇರುವಂಥದ್ದು ಭಾಳ ಕಡಿಮೆ ಅಲ್ರಿ. ಆಮೇಲೆ ನದಿ ದಾಟಿ ಬಂದಾದಮೇಲೆ ಒಂದು ಆರು ಕಿಲೋಮೀಟ್ರಷ್ಟು ದೂರ ಇದೆ ದೇವಸ್ಥಾನ. ಆಮೇಲೆ ನೋಡಿರಿ, ಪವರ್ಫುಲ್ ದೇವ್ರಂತ ಹೇಳ್ತಾರೆ. ಅಲ್ಲಿ ನಾವೇನೇ ಬೇಡ್ಕೊಂಡ್ರೂ ಸಹ ನೆರವೇರ್ತವಂತ. ಅದು ನಮ್ಮ ನಂಬಿಕೆ ಮೇಲೆ ಡಿಪೆಂಡ್ ಆಗಿರ್ತೈತೆ. ನಾವು ಎಷ್ಟು ಗಾಢವಾಗಿ ನಂಬ್ತೇವಲ್ಲ ಅಷ್ಟು ಬೇಗ ನಮ್ಮ ಈಡೇರಿಕೆ ಬೇಡಿಕೆಗಳು ಈಡೇರ್ತಾವಂತ ದೊಡ್ಡವ್ರು ಹೇಳ್ತಾರೆ. ಇದು ದೇವಸ್ಥಾನ ರೀ. ಇದು ಸುಮಾರು ಎರಡು ಗಂಟೆ ಆಗಿತ್ತು. ದೇವಸ್ಥಾನ ಟೈಮಿಂಗ ಎರಡು ಎರಡೂವರೆ ಅಂದ್ರೆ ಕ್ಲೋಸ್ ಆಗಿಬಿಡ್ತೈತೆ ರೀ. ಮತ್ತು ಸಾಯಂಕಾಲ ಈವ್ನಿಂಗ್ ಸಿಕ್ಸ್ ಏನೋ ಫೈವ್ಗೆ ಓಪನ್ ಆಗ್ತೈತೆ ರೀ. ಅಲ್ಲಿಂದ ಬಂದು ತಾಯಿ ದರ್ಶನವನ್ನು ಮಾಡ್ಕೊಂಡು ಭಾಳ ಖುಷಿ ಆಯ್ತು. ತಾಯಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಸೀದಾ ಊರಿಗೆ ಹೋದ್ರಾತಂತಂದು ಲಾಂಚ್ ಕಡೆ ಬಂದೀವಿ ರೀ. ಅಲ್ಲಂತೂ ಭಾಳ ಕ್ಯೂ ಇತ್ತು. ಇಲ್ಲಿ ನಿಂತು ಟೈಮ್ ವೇಸ್ಟ್ ಮಾಡೋಕಿನ್ನ ನಿಯರ್ ಕೊಲ್ಲೂರಿದೆ, ಅಲ್ಲಿ ಹೋಗಿ ಬಂದ್ರಾತಂತ ಗಾಡಿ ಯೂ ಟರ್ನ್ ಹೊಡೆದ್ರು. ಅಲ್ಲಿ ಹೋಗ್ಬೇಕಾದ್ರಂತೂ ಫುಲ್ ಘಾಟ್ ಇತ್ತು ರೀ. ಗಿಡ ಮರಗಳನ್ನೆಲ್ಲ ನೋಡ್ಬೇಕಂದ್ರೆ ಭಾಳ ಮನ್ಸಿಗೆ ಖುಷಿ ಆಯ್ತು. ಮೊದಲು ಘಾಟ್ ಒಳಗೆ ಹೋಗ್ಬೇಕಂದ್ರೆ ಹೋಗ್ಬೇಕನ್ನೋರು ಮೊದಲೇ ಪ್ರಿಕಾಷನ್ಸ್ಗಳನ್ನ ತಗೋರಿ, ಇಲ್ಲ ವಾಮಿಟ್ ಅದು ಆಗಿ ಭಾಳ ಪ್ರಾಬ್ಲಮ್ ಆಗ್ತದೆ. ನಾವಂತೂ ಆರಾಮಾಗಿ ಹೋದೆ. ಆಮೇಲೆ ಟೆಂಪಲ್ಗೆ ಹೋದಾಗಂತೂ ಮನ್ಸಿಗೆ ಇಷ್ಟು ನೆಮ್ಮದಿ ಆಯ್ತಂದ್ರಿ, ಭಾಳ ಸಮಾಧಾನ ಆಯ್ತು. ದೇವಸ್ಥಾನಗಳದ್ದು ಅದೊಂದು ಪವರ್ ಅಂತ ಹೇಳ್ಬೋದು ನೋಡ್ರಿ. ನನಗಂತೂ ದೇವಸ್ಥಾನದ ಒಳಗಡೆ ಹೋದಾಗ ಹೊರಗಡೆ ಅಂತಹ ವಿಚಾರಗಳು ಭಾಳ ಕಡಿಮೆ ಆಕ್ಕವ. ಆಮೇಲೆ ಅಲ್ಲಿ ಸಿಗ್ತಕ್ಕಂಥ ನೆಮ್ಮದಿ ಮತ್ತೆಲ್ಲಿ ಸಿಗುವುದಿಲ್ಲ ಅನಿಸ್ತೈತ್ರಿ. So evening seven o'clock ಆಯಿತು ನಾವು ದೇವಸ್ಥಾನ ರೀಚ್ ಆದಮೇಲೆ. ದೇವಸ್ಥಾನದೊಳಗಂತೂ ಭಾಳ ಚೆನ್ನಾಗಿ ಅಲಂಕಾರ ಮಾಡಿದ್ರು. ತಾಯಿ ಅಂತೂ ಅಷ್ಟು ಚೆನ್ನಾಗಿ ವಿಜೃಂಭಿಸ್ತಾಯಿದ್ರು. ಆಲ್ಮೋಸ್ಟ್ ಅಲ್ಲೆಲ್ಲ ಕೇರಳಿಯನ್ಸೇ ಇದ್ರಿ. ಕೇರಳಿಯನ್ಸ್ ಅಂದರೆ ಕೇರಳ ನಿಯರ್ ಆಗ್ತದಲ್ಲ ಬಾರ್ಡರ್. ಆಮೇಲೆ ಅಲ್ಲಿ ಈವ್ನಿಂಗ್ ಅಂತೂ ಮಸ್ತ್ ದರ್ಶನ ಆಯ್ತು. ಆಮೇಲೆ ಮುಗಿಸ್ಕೊಂಡು ಸೀದಾ ನಾವು ನಮ್ಮ ಹುಬ್ಳಿ ದಾರಿ ಹಿಡಿದ್ವಿ. ಮುಂಜಾನೆ ಮೂರು ಮೂರುವರೆ ಆಗಿತ್ತು ನಾವು ಹುಬ್ಳಿಗೆ ಬರಬೇಕಂದ್ರೆ. So thank you so much for watching this video ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್.